ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ದ್ವಿತೀಯ ಪಿ ಯು ಸಿಯ ಭಾಷಾಭ್ಯಾಸ ಹನ್ನೆರಡು ಅಂಕಗಳಿಗೆ ಬರುವಂಥದ್ದು. ಈ ಭಾಷಾಭ್ಯಾಸವನ್ನು ಒಂದು ಏಳೆಂಟು ವರ್ಷಗಳ ಪ್ರಶ್ನೆ ಪತ್ರಿಕೆ ಏನಿದೆ ಅದರ ಎಲ್ಲ ಹನ್ನೆರಡು ಅಂಕಗಳ ಭಾಷಾಭ್ಯಾಸವನ್ನು ಹಾಕ್ತಾ ಇದ್ದೇನೆ. ಗಮನವಿಟ್ಟು ಕೇಳಿ ವಿದ್ಯಾರ್ಥಿಗಳೇ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಹಾಗೆ ನಿಮ್ಮ Kannada ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ವಿಡಿಯೋಗಳನ್ನು ಹಾಕಿದ್ದೇನೆ, ನೀವು ಸಬ್ಸ್ಕ್ರೈಬ್ ಮಾಡಿ ಅಲ್ಲಿ ನೋಡಬಹುದು. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ಕೊಂಡ್ಬಿಡಿ, ಯಾಕಂದರೆ ಅವರಿಗೂ ಕೂಡ ಇದು ಉಪಯೋಗ ಆಗ್ತದೆ. ಇಲ್ಲಿ ಮೊದಲಿಗೆ ನಾವು ನೋಡೋಣ, ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಯಾವುದಾದರೂ ಆರು ಪ್ರಶ್ನೆಗಳಿಗೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಇಲ್ಲಿ ಕೊಟ್ಟಿರುವ ಎರಡು ಪದಗಳಿಗೆ ಸಮಾನಾರ್ಥಕ ಪದ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕಾಂತಾರ, ಕಾಂತಾರ ಕಾಡು, ಅರಣ್ಯ. ಒಟ್ಟಿಗೆ ವಿದ್ಯಾರ್ಥಿಗಳೇ, ಇಲ್ಲಿ ಸಮಾನಾರ್ಥಕ ಪದ ಬರೆಯಬೇಕಾದ್ರೆ ನೀವು ಎರಡನ್ನ ಬರೆದರೆ ಮಾತ್ರ ಅಲ್ಲಿ ಅಂಕಗಳು ಸಿಗ್ತವೆ. ಪದಗಳ ಅರ್ಥ ಆದರೆ ಒಂದು ಬರೆಯಬಹುದು, ಆದರೆ ಸಮಾನಾರ್ಥ ಆದರೆ ಎರಡು ಬರೆಯಲೇಬೇಕು. ಹಾಗಾಗಿ ಎರಡೆರಡು ಪದಗಳನ್ನು ಮೂರು ಬರೆದರೆ ತೊಂದರೆ ಇಲ್ಲ, ಎರಡು ಪದಗಳನ್ನು ಮಾತ್ರ ಬರೆಯಲೇಬೇಕು. ಕಾಂತಾರ ಅಂದರೆ ಅರಣ್ಯ, ಕಾಡು, ವನ, ಹೀಗೆ ಬೇರೆ ಬೇರೆ ಅರ್ಥಗಳಿರ್ತವೆ. ನೀವು ಮಾತ್ರ ಎರಡನ್ನ ಬರೆಯಲೇಬೇಕು. ಮರ್ಕಟ ಅಂದರೆ ಕೋತಿ, ವಾನರ. ಸಮುದ್ರ ಅಂದರೆ ಸಾಗರ, ಶರಧಿ, ಹಾಗೆ ಕಡಲು. ಇನ್ನು ನಲವತ್ತಾರನೇದು, ಕೊಟ್ಟಿರುವ ಎರಡು ಪದಗಳಿಗೆ ತದ್ಭವ ರೂಪ ಬರೆಯಿರಿ. ದೃಷ್ಟಿ, ದಿಟ್ಟಿ, ಶ್ರೀ, ಸಿರಿ, ವೀರ, ಬೀರ. ನಲವತ್ತೇಳನೆಯದು, ಯಾವುದಾದರೂ ಎರಡು ಅನ್ಯ ದೇಶಗಳನ್ನು ಬರೆಯಿರಿ ಅಂತ ಕೊಟ್ಟಿರ್ತಾರೆ. ಯಾವುದಾದ್ರೂ ಇಂಗ್ಲಿಷ್ ಶಬ್ದವನ್ನು ಬರೆಯಬಹುದು, ಅಥವಾ ನಿಮ್ಮ ಪಾಠಕ್ಕೆ ಸಂಬಂಧಿಸಿ ನಿಮಗೆ ಇಂಗ್ಲಿಷ್ ಶಬ್ದ ಅಂದರೆ ನೀವು ಇಂಗ್ಲೀಷಲ್ಲಿ ಸ್ಪೆಲ್ಲಿಂಗ್ ಬರಿಬೇಡಿ, ಅದಕ್ಕೆ ಅಂಕಗಳು ದೊರೆಯುವುದಿಲ್ಲ. ನೀವು ಉದಾಹರಣೆಗೆ ಎಲೆಕ್ಟ್ರಿಕ್ ಅಂತ ಇದೆ, ಕೆಲವೊಂದು ಯಾವುದು ನಿಮ್ಮ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಪಾಠದಲ್ಲಿಯೂ ಬಂದಿದೆ, ಗದ್ಯ ಕಾವ್ಯ ಭಾಗದಲ್ಲಿ ಬಂದಿದೆ, ಹಾಗೆ ದೀರ್ಘ ಗದ್ಯದಲ್ಲಿ ಬಂದಿದೆ. ಯಾವುದಾದ್ರೂ ಒಂದು ಎರಡು ಅಥವಾ ಮೂರನ್ನು ನೆನಪಲ್ಲಿಟ್ಕೊಳ್ಳಿ. ನಾನು ಹೇಳ್ತಾ ಇದ್ದೇನೆ ಇಲ್ಲಿ scooty, car, electric, phone, skirt, quarters, bus stop, grape syrup, queue, bottle, study room, jiffy, lorry, Horlicks ಇದೆಲ್ಲ ಬಂದಿದೆ ನೋಡಿ. ಯಾವುದಾದ್ರೂ ಎರಡನ್ನು ನೆನಪಲ್ಲಿಟ್ಕೊಳ್ಳಿ. ಇನ್ನು ನಲವತ್ತ ಎಂಟನೆಯದು, ಕೊಟ್ಟಿರುವ ಎರಡು ಪದಗಳಿಗೆ ಗುಣವಾಚಕಗಳನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ಈಗಾಗಲೇ ನೀವು ಗಮನಿಸಬೇಕು, ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರತಿ ಎಲ್ಲವನ್ನು ಕೂಡ ನಾನು ವಿವರಿಸಿ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಅದನ್ನು ಕೂಡ ಅಲ್ಲಿ ಹುಡುಕಿ ನೋಡಿಕೊಳ್ಳಿ. ನಾನೀಗ ಇಲ್ಲಿ ಕೊಡುವಂಥದ್ದು ಅಲ್ಲಿ ಅಭ್ಯಾಸ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲವನ್ನು ಹಾಕಿದ್ದೇನೆ. ಇಲ್ಲಿ ನಾನೀಗ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದ ಹಾಗೆ ನಿಮಗೆ ಉತ್ತರಗಳನ್ನು ಹೇಳ್ತಾ ಇದ್ದೇನೆ. ಈಗ ಗುಣವಾಚಕಗಳನ್ನು ನೋಡುವ. ಹಸಿರು ಕಂಬಳಿ, ಇಲ್ಲಿ ಹಸಿರು ಅನ್ನುವಂಥದ್ದು ಗುಣವಾಚಕ. ಶುದ್ಧ ನೀರು, ಇಲ್ಲಿ ಶುದ್ಧ ಅನ್ನುವಂಥದ್ದು ಗುಣವಾಚಕ. ಘೋರ ಪಾಪಿ, ಇಲ್ಲಿ ಘೋರ ಅನ್ನುವಂಥದ್ದು ಗುಣವಾಚಕ. ನಲವತ್ತ ಒಂಬತ್ತನೆಯದು, ಕೊಟ್ಟಿರುವ ಎರಡು ಪದಗಳಲ್ಲಿ ವಿ ಪದಗಳಲ್ಲಿನ ವಿಭಕ್ತಿಯನ್ನು ನೀವು ಬರೆಯಿರಿ. ಯಾವುದು ವಿಭಕ್ತಿ ಇದೆ ಅದನ್ನು ನೀವೀಗ ಹೆಸರಿಸಬೇಕಾಗ್ತದೆ. ವಿದ್ಯಾರ್ಥಿಗಳೇ, ವಿಭಕ್ತಿ ಪ್ರತ್ಯಯಗಳು ಇದೆ ನೋಡಿ. ನಿಮಗೆ ಕೆಲವೊಮ್ಮೆ ನೆನಪು ಹೋಗ್ತದೆ ಅಂತ ಇದ್ದರೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಇವುಗಳಿಗೆ ಯಾವುದೆಲ್ಲ ಬರ್ತದೆ ವಿಭಕ್ತಿ ಪ್ರತ್ಯಯ ಅಲ್ಲೇ ಪೆನ್ಸಿಲಲ್ಲೇ ಒಂದು ಸೈಡಲ್ಲಿ ಬರ್ಕೊಂಡ್ಬಿಡಿ. ಆವಾಗ ನಿಮಗೆ ಸುಲಭವಾಗಿ ಉತ್ತರಿಸಬಹುದು. ಬರ್ದಾದ ನಂತರ, ಪೆನ್ಸಿಲಲ್ಲಿ ಬರ್ದಾದ ನಂತರ ಅದನ್ನು ಒರೆಸಿಬಿಡಿ. ಈ ವಿಭಕ್ತಿಗೆ ಸಂಬಂಧಿಸಿದ ಹಾಗೆಯೂ ಕೂಡ ನಾನು ವಿಡಿಯೋವನ್ನು ಹಾಕಿದ್ದೇನೆ, ಅಲ್ಲಿಯೂ ಕೂಡ ನೋಡ್ಬೋದು. ಇಲ್ಲಿ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ವಿಭಕ್ತಿ ಬಿಸಿಲಲ್ಲಿ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ, ಮನೆಯಿಂದ ಇಂದ ಅನ್ನುವಂಥದ್ದು ತೃತೀಯ ವಿಭಕ್ತಿ, ಕೀರ್ತಿಗೆ ಗೆ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿ. ನಲವತ್ತ ಐವತ್ತನೇದು, ಕೊಟ್ಟಿರುವ ಎರಡು ಪಾದಗಳ ಪದಗಳಿಗೆ ಕಾಲಗಳನ್ನು ಬರೆಯಿರಿ. ಈ ಕಾಲಗಳ ಕಾಲಸೂಚಕ ಕೂಡ ಹಾಗೆ ನಾನು ಆ ಭಾಷಾಭ್ಯಾಸದಲ್ಲಿ ಅಲ್ಲಿ ಕೊಟ್ಟಿದ್ದೇನೆ. ಹಾಗೆ ನಿಮಗೆ ಈಗಾಗಲೇ ನಿಮ್ಮ ಲೆಕ್ಚರರ್ಸ್ ಹೇಳಿರ್ಬೋದು. ಇಲ್ಲಿ ನೋಡೋಣ ಯಾವುದು ಬರುವಳು ಅಂತ ಇದೆ, ಯಾವ ಕಾಲ ಅಂತ ನೋಡೋಣ. ಬರುವಳು ಭವಿಷ್ಯತ್ ಕಾಲ, ಹೋದನು ಭೂತಕಾಲ, ಬರೆಯುತ್ತಾರೆ ವರ್ತಮಾನ ಕಾಲ. ಇನ್ನು ಐವತ್ತ ಒಂದನೇದು, ಕೊಟ್ಟಿರುವ ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿರಿ. ಇದು ಕೂಡ ವಿದ್ಯಾರ್ಥಿಗಳೇ, ಈ ನುಡಿಗಟ್ಟುಗಳು ಅದರ ಒಳ ಅರ್ಥಗಳನ್ನು ಕೊಡುವಂತಹ ನುಡಿಗಟ್ಟುಗಳು ಇದು. ಇಲ್ಲಿ ನೀವು ನಿಮ್ಮ ಭಾಷಾಭ್ಯಾಸ ಅಭ್ಯಾಸ ಪುಸ್ತಕ ಇದೆ ನೋಡಿ, ಅದರಲ್ಲೇ ಕೊಟ್ಟಿದ್ದಾರೆ. ಪಲ್ಲವ ಅನ್ನುವಂತಹ ಪುಸ್ತಕ ಇದೆ, ಅದರಲ್ಲಿ ನೋಡ್ಕೊಳ್ಳಿ. ಯಾವುದು ಎರಡು ನುಡಿಗಟ್ಟುಗಳನ್ನು ಕೊಟ್ಟಿರ್ತಾರೆ, ಅದನ್ನು ನೀವೀಗ ಸ್ವಂತ ವಾಕ್ಯದಲ್ಲಿ ಅದನ್ನು ನೀವೀಗ ಬರೀಬೇಕಾಗ್ತದೆ. ಇಲ್ಲಿ ಯಾವುದು ತಲೆಬಾಗು. ತಲೆಬಾಗು ತಲೆಬಾಗು ಅಂದರೆ ಗೌರವ ಕೊಡುವಂಥದ್ದು. ನಾವು ಗುರು ಹಿರಿಯರಿಗೆ ತಲೆಬಾಗುತ್ತೇವೆ ಅಥವಾ ಶಿಕ್ಷಕರಿಗೆ ನಾವು ತಲೆಬಾಗಬೇಕು. ಇನ್ನು ದಾರಿದೀಪ ಅಂತ ಇದೆ. ದಾರಿದೀಪ ಅಂದರೆ ಮಾರ್ಗದರ್ಶಿ, ಮಾರ್ಗದರ್ಶಕ್ಕೆ ದರ್ಶನಕ್ಕೆ ಹೇಳುವಂಥದ್ದು ಮಾರ್ಗದರ್ಶಿ, ಗೈಡ್ ಅಂತ ಹೇಳ್ತೇವೆ ನೋಡಿ, ದಾರಿದೀಪ. ಇದಕ್ಕೆ ಸ್ವಂತ ವಾಕ್ಯವನ್ನು ಹೀಗೂ ಕೂಡ ಬರಿಬೋದು. ಗುರುಗಳು ನಮಗೆ ದಾರಿದೀಪವಾಗಿದ್ದಾರೆ, ನನ್ನ ಅಪ್ಪ ಅಮ್ಮ ತಂದೆ ತಾಯಿ ನಮಗೆ ಗುರು ದಾರಿದೀಪವಾಗಿದ್ದಾರೆ, ಹೀಗೆ ಯಾವುದಾದ್ರೂ ಬರಿಬೋದು. ಇನ್ನು ಗಾಳಿ ಸುದ್ದಿ. ಗಾಳಿ ಸುದ್ದಿ ಅಂದರೆ ವದಂತಿ, ಸುಳ್ಳು ಕತೆ ಅಂತ ಹೇಳ್ತೇವಲ್ಲ, ಅದಕ್ಕೆ ಹೇಳ್ತಾರೆ ಗಾಳಿ ಸುದ್ದಿ. ಇದಕ್ಕೆ ಹೀಗೂ ಬರಿಬೋದು ನಾವು ಯಾವುದು ಸ್ವಂತ ವಾಕ್ಯ, ಗಾಳಿ ಸುದ್ದಿಯನ್ನು ನಂಬಬಾರದು ಅನ್ನುವಂಥದ್ದು. ಇವಿಷ್ಟು ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದ ಹಾಗೆ ನೋಡಿದೆವು. ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡೋಣ. ಕೆಳಗಿನ ಎರಡು ಪದಗಳಿಗೆ ಅರ್ಥ ಬರೆಯಿರಿ. ಮಸಕ ಅಂದರೆ ಆವೇಶ ಅಥವಾ ಆರ್ಭಟ. ವ್ರಜ, ವ್ರಜ ಅಂದರೆ ಸಮೂಹ. ಹೆದೆ, ಹೆದೆ ಅಂದರೆ ಬಿಲ್ಲಿನ ಹಗ್ಗ. ಇನ್ನು ನಲವತ್ತಾರನೇದು, ಕೆಳಗಿನ ಎರಡು ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಎರಡು ಅರ್ಥಗಳನ್ನು ಬರೆಯುವಂಥದ್ದಿಲ್ಲಿ ಕುಠಾರ ಅಂತ ಕೊಟ್ಟಿದ್ದಾರೆ. ಕುಠಾರ ಎರಡು ಅರ್ಥಗಳು ಬರ್ತವೆ, ಏನು ಅಂತ ನೋಡ್ಕೊಳ್ಳೋಣ. ಕುಠಾರ ಒಂದು ಅರ್ಥ ಕೊಡಲಿ, ಇನ್ನೊಂದು ಅರ್ಥ ಅಪಾಯ. ನಡು ಒಂದು ಅರ್ಥ ಮಧ್ಯೆ, ಸೊಂಟ. ಉಡಿ ಮುರಿ, ಇನ್ನೊಂದು ಅರ್ಥ ಉಡಿ ತುಂಬಿಸುವುದು, ಮಡಿಲು ತುಂಬಿಸುವುದು ಅಂತ ಹೇಳ್ತೇವಲ್ಲ. ನಲವತ್ತೇಳನೆಯದು, ಕೆಳಗಿನ ಎರಡು ಪದಗಳಿಗೆ ತತ್ಸಮ ರೂಪ ಬರೆಯಿರಿ. ಬಂಜೆ ವಂಧ್ಯೆ, ಕತ್ತುರಿ ಕಸ್ತೂರಿ, ವರುಷ ವರ್ಷ. ನಲವತ್ತೆಂಟನೇದು, ಕೆಳಗಿನ ಯಾವುದಾದರೂ ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ. ಕೈಯೊಡ್ಡು ಅಂತ ಇದೆ. ಕೈಯೊಡ್ಡು ಅಂದರೆ ಬೇಡುವುದಕ್ಕೆ ಕೈಯೊಡ್ಡು ಅಂತ ಹೇಳ್ತಾರೆ. ಕೈಯೊಡ್ಡು, ನಾವು ಯಾರ ಹತ್ತಿರವೂ ಕೈಯೊಡ್ಡಬಾರದು. ಸಿಂಹ ಸ್ವಪ್ನ, ದಕ್ಷ ಪೊಲೀಸರೆಂದರೆ ಕಳ್ಳರಿಗೆ ಸಿಂಹ ಸ್ವಪ್ನ ಇದ್ದ ಹಾಗೆ. ಬೇರೂರು, ನಾವು ಕೆಟ್ಟ ನಮ್ಮಲ್ಲಿ ಕೆಟ್ಟ ಚಟಗಳು ಬೇರೂರುವ ಮುನ್ನವೇ ಎಚ್ಚೆತ್ತುಕೊಳ್ಳಬೇಕು. ನಲವತ್ತೊಂಬತ್ತನೆಯದು, ಕೆಳಗಿನ ಎರಡು ಪದಗಳಿಗೆ ಕಾಲಸೂಚಕಗಳನ್ನು ಬರೆಯಿರಿ. ಹುಡುಕುವನು, ಹುಡುಕುವನು ಅನ್ನುವಂಥದ್ದು ಭವಿಷ್ಯತ್ ಕಾಲ, ನಿಲ್ಲುತ್ತಾನೆ ವರ್ತಮಾನ ಕಾಲ, ಬಂದನು ಭೂತಕಾಲ. ಕೆಳಗಿನ ಎರಡು ಪದಗಳಿಗೆ ಗುಣವಾಚಕಗಳನ್ನು ಬರೆಯಿರಿ. ಹಾಡು ಹಕ್ಕಿ ಹಾಡು. ಮರಗೂಗೆ, ಅಲ್ಲಿ ಮರಗೂಗೆ ಅಂತ ಇದೆ, ಅದು ಮರಿಗೂಗೆ ಅಂತ ಆಗಬೇಕು. ಮರಿ ಅನ್ನುವಂಥದ್ದು ಗುಣವಾಚಕ. ಹಾಸು ಕಂಬಿ, ಹಾಸು ಅನ್ನುವಂಥದ್ದು ಗುಣವಾಚಕ. ಐವತ್ತ ಒಂದನೆಯದು, ಕೆಳಗಿನ ಎರಡು ಪದಗಳ ವಿಭಕ್ತಿಯನ್ನು ಹೆಸರಿಸಿ. ಲಾವಾರಸದಲ್ಲಿ ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ. ಕುದುಪನನ್ನು ಅನ್ನು ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ. ಸುಜ್ಞಾನದಿಂ, ಸುಜ್ಞಾನದಿಂದ ಇಂದ ಅನ್ನುವಂಥದ್ದು ತೃತೀಯ ವಿಭಕ್ತಿ. ಈಗ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಕೆಳಗಿನ ಎರಡು ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಚಂದ್ರ, ಚಂದಿರ, ತಿಂಗಳು, ಶಶಿ. ಒಡಲು, ಹೊಟ್ಟೆ, ಶರೀರ. ಮಾಹೆ, ತಿಂಗಳು, ಮಾಸ. ಇನ್ನು ಎರಡು ಪದಗಳಿಗೆ ನಾನಾರ್ಥ ಬರೆಯಿರಿ. ರಾಗ, ಬಣ್ಣ, ಪ್ರೀತಿ. ಗಂಡ, ಪತಿ, ಅಪಾಯ. ಮಡಿ, ಸಾಯು, ನಿರ್ಮಲ ಅಥವಾ ಮಡಿಕೆ. ಈ ಪದಗಳಿಗೆ ಈ ಪದಗಳ ಕ್ರಿಯಾಪದಗಳಿಗೆ ಧಾತು ಗುರುತಿಸಿ. ಹಾಡುವಳು, ಹಾಡು ಅನ್ನುವಂಥದ್ದು ಧಾತು. ಹೋದನು, ಹೋಗು ಅನ್ನುವಂಥದ್ದು ಧಾತು. ಓದಿದನು, ಓದು ಅನ್ನುವಂಥದ್ದು ಧಾತು. ಈ ಪದಗಳನ್ನು ನುಡಿಗಟ್ಟುಗಳಲ್ಲಿ ಬಳಸಿ. ದಾರಿದೀಪ, ಮಾರ್ಗದರ್ಶಿ. ಹೆತ್ತವರು, ಗುರು ಹಿರಿಯರು ನಮಗೆ ದಾರಿದೀಪವಾಗಿದ್ದಾರೆ. ಬೇರೂರು, ನಮ್ಮಲ್ಲಿ ಕೆಟ್ಟ ಚಟಗಳು ಬೇರೂರುವ ಮುನ್ನ ಎಚ್ಚರವಾಗಬೇಕು. ತಲೆಬಾಗು, ಗುರು ಹಿರಿಯರಿಗೆ ನಾವು ತಲೆಬಾಗಬೇಕು. ತದ್ಭವ ರೂಪವನ್ನು ಬರೆಯಿರಿ. ಅಕ್ಷರ, ಅಕ್ಕರ, ದೃಷ್ಟಿ, ದಿಟ್ಟಿ, ಶಾಲಾ, ಶಾಲೆ.
ಈ ಕೆಳಗಿನ ಎರಡು ಪದಗಳಿಗೆ ಕಾಲಸೂಚಕಗಳನ್ನು ಬರೆಯಿರಿ. ಬಂದನು ಭೂತಕಾಲ, ಬರುತ್ತಾನೆ ವರ್ತಮಾನ ಕಾಲ, ಬರುವನು ಭವಿಷ್ಯತ್ ಕಾಲ. ಈ ಕೆಳಗಿನ ಎರಡು ಪದಗಳಿಗೆ, ಇದು ಐವತ್ತ ಒಂದನೇದು, ಈ ಕೆಳಗಿನ ಎರಡು ಪದಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಬರೆಯಿರಿ. ಸಲಿಲಂ, ಸಲಿಲಂ ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ. ಸಲಿಲವನ್ನು, ನೀರನ್ನು ಅನ್ನು ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ. ಯಮಸುತಂಗೆ, ಗೆ ಅನ್ನುವಂಥದ್ದು ಬಂದಿದೆ ನೋಡಿ, ಚತುರ್ಥಿ ವಿಭಕ್ತಿ. ಕುದುಪನನ್ನು ಅನ್ನು ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ. ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ನಲವತ್ತೈದನೇದು, ಕೆಳಗಿನ ಎರಡು ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಅರಿ ಒಂದು ಅರ್ಥ ಶತ್ರು, ಇನ್ನೊಂದು ಅರ್ಥ ಕಲಿಯುವುದು, ತಿಳಿಯುವುದು. ಇನ್ನು ಕಲಿ ಅಂತ ಇದೆ, ಕಲಿ ಶೂರ, ಇನ್ನೊಂದು ಅರ್ಥ ಕಲಿಯುವುದು. ದೊರೆ ಒಂದು ಅರ್ಥ ಸಿಗು, ಇನ್ನೊಂದು ಅರ್ಥ ಅರಸ. ನಲವತ್ತಾರನೇದು, ಈ ಕೆಳಗಿನ ಎರಡು ಪದಗಳಿಗೆ ತದ್ಭವ ರೂಪ ಬರೆಯಿರಿ. ವೀರ ಬೀರ, ಕಸ್ತೂರಿ ಕತ್ತುರಿ, ಸ್ವರ್ಗ ಸಗ್ಗ. ನಲವತ್ತ ಏಳನೇದು, ಕೆಳಗಿನ ಎರಡು ಪದಗಳಿಗೆ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಕೆಳಗಿನ ಎರಡು ಪದಗಳಿಗೆ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ತಲೆಬಾಗು, ಗುರು ಹಿರಿಯರಿಗೆ ನಾವು ತಲೆಬಾಗಬೇಕು. ಕಂಬಿ ಕೇಳು, ಪೊಲೀಸರನ್ನು ಕಂಡ ತಕ್ಷಣ ಕಳ್ಳರು ಕಂಬಿ ಕೇಳುತ್ತಾರೆ. ಮೊರೆಯಿಡು, ನಾವು ದೇವರಲ್ಲಿ ಮೊರೆಯಿಡುತ್ತೇವೆ. ನಿಮಗೆ ಯಾವುದು ಅನ್ನಿಸ್ತದೋ, ಯಾವುದು ಬರೆಯಬೇಕು ಅನ್ನಿಸ್ತದೆ, ನಾನು ಹೇಳಿದ್ದೇ ಬರೆಯಬೇಕಾಗಿಲ್ಲ, ನಿಮಗೆ ನಿಮ್ಮ ಸ್ವಂತವಾಗಿಯೂ ಕೂಡ ನೀವು ಬರೆಯಬಹುದು. ಈಗ ನಲವತ್ತ ಎಂಟನೆಯದು, ಕೆಳಗಿನ ಎರಡು ಪದಗಳಿಗೆ ಕಾಲಸೂಚಕಗಳನ್ನು ಬರೆಯಿರಿ. ಹೇಳಿದರು ಇದು ಭೂತಕಾಲ, ಹಾಕುತ್ತಾರೆ ಇದು ವರ್ತಮಾನ ಕಾಲ, ಬರುವುದು ಇದು ಭವಿಷ್ಯತ್ ಕಾಲ. ಕೆಳಗಿನ ನಲವತ್ತ ಒಂಬತ್ತನೆಯದು, ಕೆಳಗಿನ ಎರಡು ಪದಗಳಿಗೆ ಗುಣವಾಚಕಗಳನ್ನು ಬರೆಯಿರಿ. ಹಿತವಚನ, ಇಲ್ಲಿ ಹಿತ ಅನ್ನುವಂಥದ್ದು ಗುಣವಾಚಕ. ಹುಸಿನಿದ್ದೆ, ಹುಸಿ ಅನ್ನುವಂಥದ್ದು ಗುಣವಾಚಕ. ಬೆಳ್ಳಿ ಲೋಟ, ಬೆಳ್ಳಿ ಅನ್ನುವಂಥದ್ದು ಗುಣವಾಚಕ. ಐವತ್ತನೇದು, ಕೆಳಗಿನ ಎರಡು ಪದಗಳ ವಿಭಕ್ತಿಯನ್ನು ಹೆಸರಿಸಿ. ಗುರುವಿಗೆ ಇದು ಗೆ ಅನ್ನುವಂಥದ್ದು ಪ್ರತ್ಯಯ ಚತುರ್ಥಿ ವಿಭಕ್ತಿ. ಲಾವಾರಸದಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ. ಕಟ್ಟಿಗೆಯ ಅ ಅನ್ನುವಂಥದ್ದು ಷಷ್ಠಿ ವಿಭಕ್ತಿ. ಇನ್ನು ಐವತ್ತ ಒಂದನೇದು, ಕೆಳಗಿನ ಎರಡು ಪದಗಳಿಗೆ ನಿಷೇಧಾರ್ಥಕ ರೂಪಗಳನ್ನು ಬರೆಯಿರಿ. ನೋಡುವಳು ನೋಡಳು, ಬರುವನು ಬರನು, ಕುಣಿವಳು ಕುಣಿ ಕುಣಿಯಳು. ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸೋಣ. ಕೆಳಗಿನ ಎರಡು ಪದಗಳಿಗೆ ನಾನಾ ಅರ್ಥಗಳನ್ನು ಬರೆಯಿರಿ. ಅಡಿ ಒಂದು ಅರ್ಥ ಅಳತೆ, ಇನ್ನೊಂದು ಅರ್ಥ ಕೆಳಗೆ. ಕವಿ ಒಂದು ಅರ್ಥ ಕವಿಯುವುದು ಆವರಿಸುವುದು, ಇನ್ನೊಂದು ಅರ್ಥ ಕವಿತೆಯನ್ನು ಬರೆಯುವವನು. ಕರ ಒಂದು ಅರ್ಥ ಕೈ, ಇನ್ನೊಂದು ಅರ್ಥ ತೆರಿಗೆ. ನಲವತ್ತಾರನೇದು ಕೆಳಗಿನ ಎರಡು ಪದಗಳಿಗೆ ತದ್ಭವ ರೂಪ ಬರೆಯಿರಿ. ಶ್ರೀ ಸಿರಿ, ಅಗ್ನಿ ಅಗ್ಗಿ, ಯೋಗಿ ಜೋಗಿ. ನಲವತ್ತೇಳನೇದು ಕೆಳಗಿನ ಎರಡು ಪದಗಳಿಗೆ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳೆ ಬಲ್ ಬಳಸಿರಿ ಅಥವಾ ಬರೆಯಿರಿ. ಗಾಳಿ ಸುದ್ದಿ, ನಾವು ಯಾವಾಗಲೂ ಗಾಳಿ ಸುದ್ದಿಯನ್ನು ನಂಬಬಾರದು. ಕಾಲು ಕೀಳು, ಕಳ್ಳರನ್ನು ಕಣ್ ಕಳ್ಳರು ಪೊಲೀಸರನ್ನು ಕಂಡ ತಕ್ಷಣ ಕಾಲು ಕೀಳುತ್ತಾರೆ. ಕೈ ಕೊಡು, ನಾವು ಯಾವತ್ತೂ ಕೈ ಕೊಡಬಾರದು ಅಥವಾ ಬಂಧುಗಳು ಕಷ್ಟದ ಸಮಯದಲ್ಲಿ ಕೈ ಕೊಡುತ್ತಾರೆ. ನಲವತ್ತೆಂಟನೇದು ಕೆಳಗಿನ ಎರಡು ಪದಗಳಿಗೆ ಕಾಲಸೂಚಕಗಳನ್ನು ಬರೆಯಿರಿ. ಬರುವಳು ಇದು ಭವಿಷ್ಯತ್ ಕಾಲ, ಹೋದನು ಇದು ಭೂತಕಾಲ, ಬರೆಯುತ್ತಾರೆ ಇದು ವರ್ತಮಾನ ಕಾಲ. ನಲವತ್ತ ಒಂಬತ್ತನೇದೀಗ ಕೆಳಗಿನ ಎರಡು ಪದಗಳಿಗೆ ಗುಣವಾಚಕಗಳನ್ನು ಬರೆಯಿರಿ. ಕಿರುಹಾದಿ, ಇಲ್ಲಿ ಕಿರು ಅನ್ನುವಂಥದ್ದು ಗುಣವಾಚಕ. ರಸಬಳ್ಳಿ ರಸ ಗುಣವಾಚಕ. ಕಲಿ ಭೀಮ ಕಲಿ ಅನ್ನುವಂಥದ್ದು ಗುಣವಾಚಕ. ಐವತ್ತನೇದು ಕೆಳಗಿನ ಎರಡು ಪದಗಳ ವಿಭಕ್ತಿಯನ್ನು ಹೆಸರಿಸಿ. ಧರ್ಮನಿಗೆ ಗೆ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿ. ರಾವಣನ ಅ ಅನ್ನುವಂಥದ್ದು ಷಷ್ಠಿ ವಿಭಕ್ತಿ. ರಾಮನನ್ನು ಅನ್ನು ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ. ಕೆಳಗಿನ ಎರಡು ಪದಗಳಿಗೆ ನಿಷೇಧಾರ್ಥಕ ರೂಪಗಳನ್ನು ಬರೆಯಿರಿ. ತಿಂದಿತು ತಿನ್ನಲಿಲ್ಲ, ಬರೆವನು ಬರೆಯನು, ಹಾಡಿದಳು ಹಾಡಳು. ಇದರಲ್ಲಿ ಯಾವುದು ನಿಮಗೆ ಗೊತ್ತಾಗದಿದ್ರೆ ವಿದ್ಯಾರ್ಥಿಗಳೇ, ತಿಂದಿತು ಅಂತ ಇದ್ರೆ ತಿನ್ನಲಿಲ್ಲ ಅಂತ ಬರೆಯಿರಿ. ಬರೆವನು ಅನ್ನುವಂಥದ್ದಿದ್ರೆ ಬರೆಯಲಿಲ್ಲ. ಹಾಡಿದಳು ಅಂತ ಇದ್ದರೆ ನಿಮಗೆ ಹಾಡು ಹಾಡಳು ಅಂತ ಗೊತ್ತಾಗದಿದ್ರೆ ಹಾಡಲಿಲ್ಲ ಅಂತ ಬರೆದ್ರೂ ಕೂಡ ನಿಮಗೆ ಅಂಕಗಳು ಸಿಗುತ್ತವೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದರೂ ಆರಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಎರಡು ಪದಗಳಿಗೆ ಸಮಾನಾರ್ಥಗಳನ್ನು ಬರೆಯಿರಿ. ಮಾರ ಒಂದು ಅರ್ಥ, ಇಲ್ಲಿ ಒಂದು ಅರ್ಥ ಅಲ್ಲ, ಸಮಾನಾರ್ಥಕ ಪದ. ಮಾರ ಮನ್ಮಥ ಕಾಮ. ಭೂಮಿ ಪೃಥ್ವಿ ಧರೆ ವಸುಂಧರೆ. ನಿಮಗೆ ಯಾವುದು ಸುಲಭ ಅನ್ನಿಸ್ತದೋ ಅದನ್ನು ಬರೆಯಿರಿ. ಕಾಂತಾರ ಕಾನನ ಕಾಡು ಅರಣ್ಯ ವನ. ಇನ್ನು ಈ ಕ್ರಿಯಾಪದಗಳ ಎರಡು ಕ್ರಿಯಾಪದಗಳ ಧಾತು ಗುರುತಿಸಿರಿ. ತಿಂದನು ತಿನ್ನು, ಎದ್ದರು ಏಳು, ಹೋಯಿತು ಹೋಗು. ಅರವತ್ತ ಏಳನೆಯದು ಎರಡು ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ. ನಿಂತರು ಭೂತಕಾಲ, ಕೇಳುತ್ತಾರೆ ವರ್ತಮಾನ ಕಾಲ, ಕಟ್ಟುವರು ಭವಿಷ್ಯತ್ ಕಾಲ.
ಇನ್ನು ಎರಡು ಪದಗಳ ಗುಣವಾಚಕಗಳನ್ನು ಗುರುತಿಸಿರಿ. ಗಟ್ಟಿಪಾದ, ಇಲ್ಲಿ ಗಟ್ಟಿ ಅನ್ನುವಂಥದ್ದು ಗುಣವಾಚಕ. ಅಪಸ್ವರ, ಇಲ್ಲಿ ಅಪ ಅನ್ನುವಂಥದ್ದು ಗುಣವಾಚಕ. ವಕ್ತೃಪದ್ಮ, ಇಲ್ಲಿ ಒಂದನ ವಿದ್ಯಾರ್ಥಿಗಳಿಗೆ ಗಮನಿಸಿ ನೀವು, ಎಲ್ಲದರಲ್ಲೂ ಎದುರಿರುವ ಒಂದು ಪದ ಬರುವುದಿಲ್ಲ, ಕೆಲವೊಮ್ಮೆ ಈ ಈ ರೀತಿಯಲ್ಲಿ ಬರ್ತದೆ. ಇಲ್ಲಿ ವಕ್ತೃ ಪದ್ಮ ಅಂತ ಇದೆ, ಪದ್ಮದ ಹಾಗೆ ಇರುವ ಮುಖ, ವಕ್ತೃ ಅಂದರೆ ಮುಖ. ಇಲ್ಲಿ ಪದ್ಮ ಅನ್ನುವಂಥದ್ದು ಗುಣವಾಚಕ. ಇನ್ನು ನುಡಿಗಟ್ಟುಗಳನ್ನು, ಎರಡು ನುಡಿಗಟ್ಟುಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಒಡಕು ಬಾಯಿ, ಒಡಕು ಬಾಯಿ ಅಂದರೆ ಇಲ್ಲಿ ಗುಟ್ಟು ನಿಲ್ಲದೇ ಇರುವಂತಹ ಬಾಯಿ, ಅಂದರೆ ಗುಟ್ಟು ನಿಲ್ಲದ ಬಾಯಿ ಅಂದರೆ ಅವರ ಹತ್ತಿರ ಗುಟ್ಟು ನಿಲ್ಲೋದಿಲ್ಲ, ಅದಕ್ಕೆ ಹೇಳುವಂಥದ್ದು. ಈಗ ವಾಕ್ಯವನ್ನು ಈ ರೀತಿ ಬರೆಯಬಹುದು: ಒಡಕು ಬಾಯಿಯವರನ್ನು ನಂಬಬಾರದು. ಕತ್ತಿ ಮಸೆ, ಕತ್ತಿ ಮಸೆ ಅಂದರೆ ಹಗೆ ಸಾಧಿಸು ಅಂತ ಅರ್ಥ. ನಾವು ಯಾವತ್ತೂ ಇನ್ನೊಬ್ಬರಂತೆ ಇನ್ನೊಬ್ಬರೊಡನೆ ಕತ್ತಿ ಮಸೆಯಬಾರದು. ಮುಖ ಊದಿಸು, ಮುಖ ಊದಿಸುವುದಂದರೆ ಕೋಪಗೊಳ್ಳುವುದು ಅನ್ನುವಂಥದ್ದು ಬರ್ತದೆ ಇಲ್ಲಿ. ಮುಖ ಊದಿಸು. ಶಾಲಾ ಪ್ರವಾಸಕ್ಕೆ ಅಪ್ಪ ಹಣ ಕೊಡಲಿಲ್ಲ ಎಂದು ನನ್ನ ಗೆಳೆಯ ಮುಖ ಊದಿಸಿ ಕುಳಿತನು. ಹಾಗೆ ನಿಮಗೆ ಬೇಕಾದದ್ದನ್ನು ಬರೆಯಬಹುದು ಇಲ್ಲಿ. ಇನ್ನು ವಿಭಕ್ತಿಯನ್ನು ಹೆಸರಿಸಿ, ಎರಡು ಪದಗಳ ವಿಭಕ್ತಿಯನ್ನು ಹೆಸರಿಸಿ. ಸಲಿಲಂ, ಅಂ ಅನ್ನು, ಅದು ದ್ವಿತೀಯ ವಿಭಕ್ತಿ. ಪೈರಿಗೆ ಚತುರ್ಥಿ ವಿಭಕ್ತಿ. ಧರೆಯೊಳ್, ಧರೆಯಲ್ಲಿ, ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ. ಈಗ ಕೊನೆಯದ್ದು ಐವತ್ತ ಒಂದನೆಯದು, ಎರಡು ಕ್ರಿಯಾಪದಗಳನ್ನು ನಿಷೇಧಾರ್ಥಕ ರೂಪದಲ್ಲಿ ಬರೆಯಿರಿ. ತಿನ್ನು, ತಿನ್ನನು, ಆಡಿತು, ಆಡದು, ಬರೆವನು, ಬರೆಯನು. ಇದರಲ್ಲಿ ಯಾವುದೂ ಗೊತ್ತಾಗದಿದ್ದರೆ ನೀವು ಹೀಗೂ ಬರಿಬೋದು: ತಿನ್ನು, ತಿನ್ನಲಿಲ್ಲ, ಆಡಿತು, ಆಡಲಿಲ್ಲ, ಬರೆವನು, ಬರೆಯಲಿಲ್ಲ. ವಿದ್ಯಾರ್ಥಿಗಳೇ, ಇಲ್ಲಿ ಕೆಲವು ಪ್ರಶ್ನೆ ಪತ್ರಿಕೆಗಳದ್ದು ಮಾತ್ರ ನಾನು ಹಾಕಿದ್ದೇನೆ, ಗಮನವಿಟ್ಟು ಕೇಳಿ ಇದನ್ನೆಲ್ಲ. ಹಾಗೆ ನಿಮ್ಮ ಹತ್ತಿರ ಇರುವಂತಹ ಪ್ರಶ್ನೆ ಪತ್ರಿಕೆಗಳಿಗೂ ಕೂಡ ನೀವು ರೆಡಿಯಾಗಿರಿ.